Blessed be the name of the Lord. Hallelujah. Amen. In the last days, uh, we hear different kinds of uh, gospels because we live in the age of uh, media, where media has taken hold of our mindsets. We need to come back to the Word of God. Hallelujah. We need to stick to the Word of God and we need to see what exactly is in the Bible. ಅಂತ್ಯದ ದಿನಗಳಲ್ಲಿ ಬೇರೆ ಬೇರೆ ರೀತಿಯಾದಂಥ ಸುವಾರ್ತೆಗಳನ್ನು ನಾವು ಕೇಳ್ತೇವೆ. ಈ ಸಾಮಾಜಿಕ ಜಾಲತಾಣಗಳು ನಮ್ಮ ಮನಸ್ಥಿತಿಗಳ ಮೇಲೆ ಅವುಗಳ ಪ್ರಾಬಲ್ಯವನ್ನು ಸಾಧಿಸಿದ್ದರಿಂದ ನಾವು ಅನೇಕ ಬೋಧನೆಗಳನ್ನು, ಅನೇಕ ಸಂಗತಿಗಳನ್ನು ಕೇಳುತ್ತಲೇ ಇರ್ತೇವೆ. Something called prosperity gospel, ಅಭಿವೃದ್ಧಿಯ ಒಂದು ಸುವಾರ್ತೆ ಎಂಬುದಾಗಿ. They mainly focus on getting rich and having great success in life. ಒಂದು ಆ, ಸುವಾರ್ತೆಯನ್ನು ನಾವು ನೋಡ್ತೇವೆ, ಅಭಿವೃದ್ಧಿಯ ಸುವಾರ್ತೆ. ಅದು ಯಾವಾಗಲೂ ಕೂಡ ನಾವು ಹಣಕಾಸಿನ ವಿಷಯದಲ್ಲಿ ನಾವು ವೃದ್ಧಿಯನ್ನು ಹೊಂದಬೇಕು, ಏಳಿಗೆಯನ್ನು ಹೊಂದಬೇಕು ಅನ್ನುವಂಥ ಸಂಗತಿಯ ಮೇಲೆ ಫೋಕಸ್ ಮಾಡ್ತದೆ, ಗಮನವನ್ನು ಇಡ್ತದೆ. If you look uh, into the Word of God and see great, uh, you know, men of God in the New Testament who worked for the kingdom of God, never met the standard of today's uh, prosperity gospel. Today's prosperity gospel may consider Paul as unblessed and unprosperous. ಇವತ್ತಿನ ಈ ಅಭಿವೃದ್ಧಿಯ ಸುವಾರ್ತೆಯನ್ನು ನಾವು ತೆಗೆದುಕೊಳ್ಳುವುದಾಗಿದ್ದರೆ, ಪೌಲನು ಆತನು ಆಶೀರ್ವದಿಸಲ್ಪಡಲೇ ಇಲ್ಲ, ಆತನು ಅಭಿವೃದ್ಧಿ ಪರವಾಗಿರಲೇ ಇಲ್ಲ ಅನ್ನುವಂಥ ತಿಳುವಳಿಕೆಯನ್ನು ನಮಗೆ ತರ್ತದೆ. In all of his mission journey to fifty-nine cities, establishing fourteen you know churches all across Europe and Asia and Africa. You know, the ministry life of Paul always highlighted uh, the lacks of him. He went uh, without shelter, without food, you know, without clothing. So many tragedies, uh, you know, happened in his life. But he was never for convenience, bent on asking for power or comfort. He kept moving in the vision God gave to him.
ಐವತ್ತೊಂಬತ್ತು ಪಟ್ಟಣಗಳಲ್ಲಿ ಆತನ ಸೇವೆ, ಹದಿನಾಲ್ಕು ಏನು ಸಭೆಗಳನ್ನು ಸ್ಥಾಪನೆ ಮಾಡಿದಂಥ ಸಂಗತಿ, ಆಫ್ರಿಕಾ, ಯುರೋಪ್, ಏಷ್ಯಾ ಖಂಡದ ಅಲ್ಲೆಲ್ಲ ಆತನು ಮಾಡಿದಂಥ ಸೇವಾ ಪ್ರಯಾಣಗಳು ಬಹುತೇಕವಾಗಿ ಎಲ್ಲವುಗಳಲ್ಲಿಯೂ ಕೂಡ ಪೌಲನು ಕೊರತೆಗಳನ್ನು ಆತನು ಅನುಭವಿಸಿದ, ಬಾಧೆಗಳನ್ನು ಆತನು ಪಟ್ಟ. ಇವತ್ತಿನ ಸುವಾರ್ತೆಯ ಮಟ್ಟ ಹೇಳಿಕೆಯ ಪ್ರಕಾರ ಆತನು ಹಣಕಾಸಿನಲ್ಲಿ ಬಹಳ ಅದ್ವಿತೀಯನಾಗಿರಲಿಲ್ಲ. ಆತನು ಲೋಕದ ಮಟ್ಟಕ್ಕೆ ಅನುಸಾರವಾಗಿ ಸಫಲತೆಯನ್ನು ಕೂಡ ಆತನು ಹೊಂದಿರಲಿಲ್ಲ. ಆದರೆ ಆತನು ಯಾವುದೇ ಸುಖಾವಸ್ಥೆಯನ್ನು ಬೇಡಿಕೊಳ್ಳಲಿಲ್ಲ. ಆತನು ಯಾವುದೇ ಅಧಿಕಾರವನ್ನು ಆತನ ಅಪೇಕ್ಷೆ ಪಡಲಿಲ್ಲ. ಕರ್ತನು ಕೊಟ್ಟಂಥ ದರ್ಶನದಲ್ಲಿ ಆತನು ಮುಂದಕ್ಕೆ ಹೋದನು. I want to read something what he has uh, written in the book of Philippians chapter four verse number eleven, twelve and thirteen. Philippi ನಾಲ್ಕನೇ ಅಧ್ಯಾಯ ಹನ್ನೊಂದು, ಹನ್ನೆರಡು, ಹದಿಮೂರರಲ್ಲಿ ಆತನು ಏನು ಹೇಳಿದ್ದಾನೆ ಅದನ್ನು ಓದುವುದಕ್ಕೆ ನಾನು ಬಯಸ್ತೇನೆ. Not that I am speaking of being in need, for I have learned in whatever situation I am to be content. I know how to be brought low, and I know how to be abound. In any and every circumstances, I have learned the secret of facing plenty and hunger, abundance and need. Then the famous verse, verse number thirteen, I can do all things through him who strengthens me. Hallelujah, praise the Lord. This is the real gospel. ಕೊರತೆಯಲ್ಲಿದ್ದೇನೆಂದು ನಾನು ಇದನ್ನು ಹೇಳುವುದಿಲ್ಲ, ನಾನಂತೂ ಇದ್ದ ಸ್ಥಿತಿಯಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡಿದ್ದೇನೆ. ಇದ್ದದ್ದರಲ್ಲಿಯೇ ಸಂತುಷ್ಟನಾಗಿರುವುದನ್ನು ಕಲಿತುಕೊಂಡು ನಾನು ಬಡವನಾಗಿರಲು ಬಲ್ಲೆನು, ಹಾಲೆಲೂಯ, ಸಮೃದ್ಧಿ ಉಳ್ಳವನಾಗಿರಲು ಬಲ್ಲೆನು. ನಾನು ತೃಪ್ತನಾಗಿದ್ದರೂ ಹಸಿದವನಾಗಿದ್ದರೂ ಸಮೃದ್ಧಿ ಉಳ್ಳವನಾದರೂ ಕೊರತೆ ಉಳ್ಳವನಾದರೂ ಯಾವ ಥರದ ಸ್ಥಿತಿಯಲ್ಲಿದ್ದರೂ ಅವೆಲ್ಲವುಗಳನ್ನು ನಾನು ಕಲಿತುಕೊಂಡಿದ್ದೇನೆ. ಹದಿಮೂರನೇ ವಾಕ್ಯ ಬಹಳ ಮುಖ್ಯವಾದಂಥ ಸಂಗತಿ. ಅಲ್ಲಿ ಆತನು ಹೇಳ್ತಾನೆ, ನನ್ನನ್ನು ಬಲಪಡಿಸುವ ಆತನಲ್ಲಿ ಇದ್ದುಕೊಂಡು ಅಥವಾ ಕ್ರಿಸ್ತನ ಮೂಲಕ ನಾನು ಎಲ್ಲವನ್ನೂ ಮಾಡಬಲ್ಲೆ ಎಂಬುದಾಗಿ ಆತನು ಹೇಳ್ತಾ ಇದ್ದಾನೆ. Hallelujah, hallelujah, amen. The real prosperity is our souls, our inner man's prosperity.
Not uh, the, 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 the materialistic blessings or uh, success we obtain here on this earth. May the Lord give us uh, grace to prosper more on the inside. Hallelujah. ದೇವರು ನಮಗೆ ಕೃಪೆ ಕೊಡಲಿ, ನಾವು ಒಳಗಿನಿಂದ ಹೆಚ್ಚು ವೃದ್ಧಿಯನ್ನು ಆತ್ಮೀಕತನದಲ್ಲಿ ಹೊಂದುವುದಕ್ಕೆ ಸಹಾಯ ಮಾಡಿ. God bless this word. Amen. ದೇವರ ವಾಕ್ಯವನ್ನು ಆಶೀರ್ವದಿಸಲಿ. ಆಮೇನ್.